ಇವರು ನಮ್ಮೂರಿನ ಹಿರಿಯ ಗರಡಿಪಟು. ನಮ್ಮೂರಲ್ಲಿ ಇವ್ರಿಗೆ ಅವ್ರದ್ದೇ ಆದ ಒಂದು ವರ್ಚಸ್ಸಿದೆ. ಇವ್ರ ಹೆಸರು ಪೈಲ್ವಾನ್ ನಾರಾಯಣಪ್ಪ ಅಂತ. ನಮ್ಮೂರಲ್ಲಿ ಸ್ಟೇಟ್ ಲೆವೆಲಲ್ಲಿ ನಮ್ಮ ಕರ್ನಾಟಕನ ಪ್ರತಿನಿಧಿಸಿ ನಮ್ಮೂರಿಗೆ ಒಂದೇ ಹೆಸರು ತಂದುಕೊಟ್ಟಿರೋವಂಥದ್ರಲ್ಲಿ ಪ್ರಮುಖವಾಗಿ ಮೊದಲನೇ ಹೆಸರು ನಮ್ಮೂರಿಗೆ ಮೊದಲನೇ ಹೆಸರು ತಂದುಕೊಟ್ಟಿರೋದು ಅದು ಗರಡಿನಲ್ಲಿ. ಸೊ ಇವರು ಚಿಕ್ಕ ವಯಸ್ಸಿದ್ದಾಗಲೇ ಮನೆ ಬಿಟ್ಟು ತಮಿಳ್ನಾಡಿಗೆ ಹೋಗಿ ಅಲ್ಲಿ ಗರಡಿನ ಕಲ್ತ್ಕೊಂಬಂದು ಮತ್ತೆ ಊರಿಗೆ ವಾಪಸ್ ಬಂದು ಎಷ್ಟೋ ವರ್ಷಗಳ ನಂತರ ನಮ್ಮೂರಿಗೆ ಮತ್ತೆ ವಾಪಸ್ ಬಂದು ಗರಡಿನ ಸ್ಟಾರ್ಟ್ ಮಾಡಿ ನಮ್ಮೂರಲ್ಲಿ ಗರಡಿನ ಸ್ಟಾರ್ಟ್ ಮಾಡಿದ್ದು ಇವರೇ. ಈ ಸುತ್ತಮುತ್ತಲ ಈ ಯಲಹಂಕ ಕ್ಷೇತ್ರದಲ್ಲೇ ಈ ಥರ ಒಂದು ಗರಡಿ, ಅಥೆಂಟಿಕ್ ಗರಡಿ ಎಲ್ಲೂ ಇಲ್ಲವೇ ಇಲ್ಲ. ಹೇಳಬೇಕು ಅಂತಂದರೆ ಯಾರು ಮಾಡೋದು ಇಲ್ಲ. ಸೊ ಆ ಥರ ಗರಡಿ ನಮ್ಮೂರಲ್ಲಿ ಇದೆ. ಬಟ್ ಆ ವಿಪರ್ಯಾಸ ಏನಂದರೆ ಇವರು ಈಗಿನ ಜನ್ರೇಷನ್ಗೆ ಎಲ್ಲರ ಮಕ್ಕಳು ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗಬೇಕು ಅಂತ ಹೋಗ್ತಾರೆ. ಯಾರು ಈ ಥರ ಸ್ಪೋರ್ಟ್ಸಿಗೆ, ಮಣ್ಣಿನ ಸ್ಪೋರ್ಟ್ಸಿಗೆ ಯಾರೂ ಒತ್ತನ್ನು ಕೊಡ್ತಾ ಇಲ್ಲ. ಸೊ ಅಲ್ಲೇನಾಗ್ತಿದೆ ಅಂದರೆ ಈ ಥರ ಕಲೆಗಳು ಲಾಸ್ ಆಗ್ತಿದೆ ನಮಗೆ. ಸೊ ಒಂದು 2 ನಿಮಿಷ ನಮ್ಮ ಗುರುಗಳನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ಕಾರ.
ನಮಸ್ತೆ. ಏನು ಹೇಳಿ?
ಗುರುಗಳೇ, ನೀವು ಎಷ್ಟನೇ ವಯಸ್ಸಲ್ಲಿ ಗರಡಿ ಆಡಬೇಕು ಅಂತ 15ನೇ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ರ?
15 ವರ್ಷದಲ್ಲಿ ನಾವು ಆಂಧ್ರಾಗೆ ಹೋದೆವು.
ಓಕೆ
ಆಂಧ್ರದಿಂದ ಮದನಪಲ್ಲಿ, ಮೊದಲಿನಿಂದ ಚಿತ್ತೂರು, ಚಿತ್ತೂರಿನಿಂದ ತಮಿಳ್ನಾಡು, ಮೆಡ್ರಾಸು.
ಓಕೆ ಓಕೆ. ಅಲ್ಲಿ ಎಲ್ಲಿ ಕಲ್ತಿದ್ದು ನೀವು ಗರಡಿ?
ನಾವು ಜಾಸ್ತಿ ಮೈಸೂರಲ್ಲಿದ್ದೋ, ಮೆಡ್ರಾಸ್ನಲ್ಲಿ ಇದ್ದೋ.
ಹಾಂ, ಓಕೆ.
ಮದ್ರಾಸ್, ನಾವು ಮೈಸೂರಲ್ಲಿ ರಣವೀರ ಕಂಠೀರವ, ಕಾತುವರಾಯನ್, ಪದುಮೆ ಪಿಚ್ಚನ್, ತಿರುಮಲೈ 4 ಪಿಕ್ಚರಲ್ಲಿ ತೊಗೊಂಡಿದ್ದಾರೆ ನನಗೆ. ಮಾಡಿದ್ದಾರೆ ನೋಡಿ, ಕುಸ್ತಿನೇ, ಬರೀ ಕುಸ್ತಿನೇ.
ಹ್ಞೂ,
ಅಲ್ಲೆಲ್ಲ ಕುಸ್ತಿಗಳು ಮಾಡಿದ್ವು, ಪ್ರಶಸ್ತಿ ತೊಗೊಂಡು. ನಾವು ಒಂದು 220 ಕುಸ್ತಿ ಮಾಡಿದೆ ನಾನು. ಆದರೂ ಎಲ್ಲೂ ನಾವು ಬೆನ್ನು ಕೊಟ್ಟಿಲ್ಲ. ಹೆಸರುಘಟ್ಟ ಟೈಗರ್ ಅಂತೇಳಿ ನಾವು ಒಂದು ಸರ್ಟಿಫಿಕೇಟ್ ತೊಗೊಂಡು ಬಂದೇ ಹೊರತು ಇಲ್ಲಿ ತುಂಬ ಜನಕ್ಕೆ ನಾವು ಉತ್ತೇಜನ ಕೊಟ್ಟು ಅವರಿಗೆ ನಾವು ಕಲೆ ನೇಮಿಸಿ ಸ್ವಂತ ಖರ್ಚುಗಳಿಟ್ಟು ಅವರಿಗೆ ವಿದ್ಯಾಭ್ಯಾಸ ಮಾಡಿಸಿ, ಕೆಲವರಿಗೆ ಫ್ಯಾಕ್ಟ್ರಿಗಳಲ್ಲಿ, CRPನಲ್ಲಿ, NGFಲ್ಲಿ, ವಾಚ್ ಫ್ಯಾಕ್ಟ್ರಿನಲ್ಲಿ, BLಲ್ಲಿ ತುಂಬ ಜನ ಹುಡುಗರಿಗೆ ಅವಾಗ ನಾನು ಸೇರಿಸಿದೆ ಅವಾಗ.
ಹೌದು ಹೌದು.
ಅದರಿಂದ ಅವರು ಸಂಸಾರಿಗಳಾಗಿ ಒಳ್ಳೆಯ ಯಶಸ್ವಿಯಾಗಿ ಚೆನ್ನಾಗಿ ಇದ್ದಾರೆ.
ತುಂಬ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ನಮ್ಮೂರಲ್ಲಿ ಸುಮಾರು ಜನ ಇವರು ಯಾವಾಗ ನಮ್ಮೂರಿಗೆ ವಾಪಸ್ ಬಂದರು, ಯಾವಾಗ ಇವರು ನಮ್ಮೂರಿಗೆ ವಾಪಸ್ ಬಂದರು, ಆವಾಗ ಗರಡಿನ ಸ್ಟಾರ್ಟ್ ಮಾಡಿದಾಗ ಚಿಕ್ಕ ವಯಸ್ಸಿಂದನೂ ಅವರು ಅಡಲ್ಟ್ಗಳಾಗಿ ಬೆಳೆಯುವಷ್ಟರಲ್ಲಿ ಅವ್ರನ್ನ ಒಳ್ಳೆ ಗರಡಿಪಟುಗಳನ್ನಾಗಿ ತಯಾರು ಮಾಡಿದ್ರು.
ಹೌದು, ಹ್ಞೂ, ಹೌದು, ಹೌದು, ಮಾಡಿದ್ರು.
ಸ್ವಂತ ಖರ್ಚಲ್ಲಿ ತಯಾರು ಮಾಡಿದ್ರು.
ಹಾಂ,
ಅವರು ಪ್ರೊಫೆಷನ್ಗಳಾಗಿ ಈ BL ಆಗಿರ್ಬೋದು, BHEL ಆಗಿರ್ಬೋದು, ಇಲ್ಲ HAL ಆಗಿರ್ಬೋದು, ಈ ಥರ ಇಂಡಸ್ಟ್ರಿಗಳಲ್ಲಿ ಕೆಲ್ಸಕ್ಕೆ ಸೇರಿಕೊಂಡು, ಅದು ಸ್ಪೋರ್ಟ್ಸ್ ಅಪಾಯಿಂಟಲ್ಲಿ ಕೆಲ್ಸಕ್ಕೆ ಸೇರಿಕೊಂಡ್ರು.
ಹೌದು, ಹಾಂ,
ಸೊ ಅವರು ಅವರ ಫ್ಯಾಮಿಲಿಗಳನ್ನು ಲೀಡ್ ಮಾಡ್ತಾಯಿದ್ರು ಈ ಗರಡಿಯಿಂದ ತಗೊಂಡೋಗಿ.
ಹೌದು.
ಸೊ ಗುರುಗಳೇ, ನೀವು ಅದಾದಮೇಲೆ ಊರಿಗೆ ಬಂದಿದ್ದಾದಮೇಲೆ ನಿಮಗೆ ಎಷ್ಟು ವರ್ಷ ನೀವು ಊರಲ್ಲಿ ಮಕ್ಳಿಗೆ ಹೇಳ್ಕೊಟ್ಬಿಟ್ರಿ?
ನನ್ನ ಏಜು ಹೆಚ್ಚು ಕಮ್ಮಿ 40-45 ವರ್ಷಕ್ಕೆ ನನಗೆ ಮ್ಯಾರೇಜ್ ಮಾಡಿದ್ರು.
ಹಾಂ, ಅಲ್ಲಿವರೆಗೂ ಗರಡಿಪಟು ಆಗಿದ್ರಿ.
ಅದುವರೆಗೂ ಗರಡಿನೇ ಯಾವ್ಯಾವ.
ಹ್ಞೂ
ಆಮೇಲೂ ಕೂಡ ನಾವು ವಾರಕ್ಕೆ 2 ಸಾರಿ 3 ಸಾರಿ ಗುದ್ದಾಟ ಮಾಡೋದು. ಹುಡುಗರನ್ನ ಬೇರೆ ಕಡೆ ದೂರ ದೂರ ಕರ್ಕೊಂಡೋಗಿ ಕುಸ್ತಿಗಳು ಮಾಡಿಸ್ಕೊಂಡು ಕೋಲಾರ, ಮದನಪಲ್ಲಿ, ಪಂಗ್ನೂರು, ಬೆಂಗಳೂರು, ಈ ಕಡೆ ಧಾರವಾಡ, ದಾವಣಗೆರೆ ಇಲ್ಲೆಲ್ಲ ಕರ್ಕೊಂಡು ಕುಸ್ತಿಗಳು ಮಾಡಿಸಿದ್ದೀನಿ. ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ ಮಕ್ಕಳುಗಳು ಅವಾಗ ವಿದ್ಯಾಭ್ಯಾಸಗಳು.
ಹ್ಞೂ
ಈಗಿದ್ದಾರೆ ಮಕ್ಕಳೆಲ್ಲ. ಆವಾಗ ಒಳ್ಳೆ ಹುಡುಗರು ಇದ್ದರು. ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಮದ್ದು ಮಾಡೋರು.
ಹೌದು.
ಊರಿನಲ್ಲಿ ಒಬ್ಬೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಮಾಡಿದ್ದಾರೆ ಹುಡುಗರು. ಇವಾಗ ಇದಾರಲ್ಲ ಕೇಳಿ ನೋಡಿ, ಪ್ರತಿಯೊಬ್ಬರು ಮಾಡಿದ್ದಾರೆ ಊರಿನಲ್ಲಿ.
ಹ್ಞೂ ಹ್ಞೂ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಗುರುಗಳೇ, ಎಲ್ಲರ ಮಕ್ಕಳು ಓದಬೇಕು, ಇಂಜಿನಿಯರ್ಗಳಾಗಬೇಕು, ಡಾಕ್ಟ್ರುಗಳಾಗಬೇಕು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇದು ಒಂದು ಪೀರಿಯಡ್ ಇಟ್ಕೊಂಬೇಕಪ್ಪ.
ಹೌದು
ಇದು ಒಂದು ಪೀರಿಯಡ್ ಮಾಡಬೇಕು. 1 ಅವರು 1 ಅವರ್ ಒಂದು ಮಾಡಿದ್ರೆ ಇದೇ ಒಂದು ಇದೆ ಅಲ್ವಾ?
ಹೌದು, ಅದು ಒಂದು ರಿಫ್ರೆಶ್ಮೆಂಟ್, ಮೈಂಡ್ ಫ್ರೆಶ್ ಆಗುತ್ತೆ.
ಹಾಂ, ಹೌದು. ನಾನು ಅದನ್ನೇ ಕೇಳ್ತಾ ಇರೋದು ಮಕ್ಕಳನ್ನೆಲ್ಲ.
ಹ್ಞೂ ಹ್ಞೂ
ಒಂದೊಂದು ಗಂಟೆಗೆ ಮಾಡ್ರಪ್ಪ. 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಓಪನ್ ಮಾಡಿದ್ದೀನಿ ನಾನು. ಅವ್ರಿಗೆ ಎಲೆಕ್ಟ್ರಿಕ್ ಲೈಟು, ಬೋರು, ನೀರು ಏನು ಸೌಲಭ್ಯ ಮಾಡಿಕೊಡ್ಸಿದ್ದೀನಿ. ಇಲ್ಲ ಏನಾದರೂ ಕೊಟ್ಟಿದ್ರಾ?
ಹೌದು.
ಇಲ್ಲ ಊರಿನವ್ರು ಏನಾದರೂ ಕೊಟ್ರಾ? ಏನಿಲ್ಲ.
ಹಾಂ
ಯಾರು ಗೌರ್ಮೆಂಟ್ ಏನಾರು ಕೊಟ್ರಾ? ಶಿಲ್ಪಿ ಮಾಡಿ ಕಟ್ಸಿ ಇದು ಮಾಡಿದ್ದೀನಿ.
ಹೌದು.
ಅಮ್ಮ ಬೇಜಾನು ಸಪೋರ್ಟ್ ಮಾಡಿದ್ಲು ಅದಕ್ಕೆ. ನಮ್ಮ ದೇವಸ್ಥಾನದ ಅಮ್ಮ.
ಹಾಂ
ಹಾಂ, ಬೋರೆಲ್ಲ.
ಹಾಂ. ಸೊ ಏನಂತಂದರೆ ಈಗ ನೆಕ್ಸ್ಟ್ ನಾವು ಜನಗಳಿಗೆ ಏನು ಕೇಳೋದಂದರೆ, ಈ ಥರ ಮಣ್ಣಿನ ಆಟಗಳು ಏನಿರುತ್ತೆ, ನಮ್ಮ ನಮ್ಮ ಕ್ಷೇತ್ರದ ಆಟಗಳು ಇವೆಲ್ಲ, ಇದರಲ್ಲಿ ಸ್ವಲ್ಪ ಮಕ್ಕಳನ್ನ ತೊಡಗಿಸ್ಕೊಬೇಕು.
ಹಾಂ, ಹೌದು.
ಯಾಕಂದರೆ ಇದು ಈ ಸ್ಕಿಲ್ಸು ಇವಾಗ ಇವ್ರಿಗೆ ಏಜ್ ಆಯಿತು, ನೆಕ್ಸ್ಟ್ ಜನ್ರೇಷನ್ ಇವರು ಬರ್ತಾ ಇರಬೇಕು.
ಹಾಂ, ಅದನ್ನೇ ಕೇಳೋದು.
ಇಲ್ಲ ಅಂತಂದರೆ ಅದು ಕಲೆಗಳು ಹೊಲ್ಟೋಗ್ಬಿಡುತ್ತೆ. ನಾವು ಈ ಥರ ಎಷ್ಟೋ ಜಾತ್ರೆಗಳು ಮತ್ತು ಸಮಾರಂಭಗಳು ಮಾಡ್ತಾ ಇರ್ತೀವಿ, ಬಟ್ ಈ ಥರ ಕಲ್ಚರ್ನ ನಾವು ಬಿಟ್ಬಿಟ್ರೆ ಮತ್ತೆ ಅದನ್ನು ಎತ್ತೋದಕ್ಕೆ ಕಷ್ಟ ಕಷ್ಟ ಆಗುತ್ತೆ.
ಹಾಂ, ಹೌದು ಹೌದು ಹೌದು.
ಸೊ ಇವಾಗ ಇಷ್ಟು ಹೇಳ್ತಾ ನಮ್ಮ ಮಕ್ಕಳನ್ನ ನಾವು ಈ ಥರ ಸ್ಪೋರ್ಟ್ಸಿಗೆ ನಾವು ಸೇರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಂ, ಆಯ್ತು ಸ್ವಾಮಿ.
ಸೊ ಧನ್ಯವಾದ ಗುರುಗಳೇ. ಹಾಂ.
ಸರಿ ಸ್ವಾಮಿ.